ಖಂಡಿತ ಮುಕ್ಕಾಲು ಭಾಗ ಕ್ರೈಮ್ಸ್ ಹೆಣ್ಣು ಮಕ್ಕಳ ಮೇಲೆ ಕಡಿಮೆ ಆಗುತ್ತೆ. ಯಾಕೆ ಆಗ್ತಾ ಇಲ್ಲ? ಸರ್ಕಾರ ಮಾತಾಡಬೇಕು, ಮೌನವಾಗಿ ಇರಕ್ ಸಾಧ್ಯ ಇಲ್ಲ. ಮೌನ ಮುಂದುವರಿಯದಿದ್ದರೆ ಈ ದಮನ, ಮೌನ ಮುರಿಯದಿದ್ದರೆ ಈ ದಮನ ನಿಲ್ಲದು. ಇವತ್ತು ನಾನು ಎಲ್ಲ ಕರ್ನಾಟಕದ ಪ್ರತಿಯೊಂದು ಹೆಣ್ಣು ಮಗಳಿಗೂ ಮತ್ತು ಪ್ರತಿಯೊಂದು ಜವಾಬ್ದಾರಿ ಇರುವಂತ ತಂದೆ ಅಂದ್ರೆ ಪುರುಷರಿಗೂ ಗೆಳೆಯರಿಗೂ ಪ್ರತಿಯೊಬ್ಬರಿಗೂ ಹೇಳಕ್ ಇಷ್ಟಪಡ್ತೀನಿ, ಈ ಕಾನೂನು ವ್ಯವಸ್ಥೆ ಗಟ್ಟಿ ಆಗದಿದ್ರೆ ಮುಂದಿನ ದಿನಗಳಲ್ಲಿ ರಸ್ತೆಯಲ್ಲಿ ಹೋರಾಟ ಪ್ರತಿಯೊಬ್ಬರು ಇಳಿಬೇಕು. ಯಾಕೆ ಅಂದ್ರೆ 430 ಕೊಲೆಗಳಾಗಿದೆ, 100ಕ್ಕಿಂತ ಹೆಚ್ಚು ಅತ್ಯಾಚಾರ ಆಗಿದೆ. ಹೆಣ್ಣು ಮಕ್ಕಳು ಕಾಣೆ ಆಗ್ತಾ ಇರೋದಕ್ಕಂತೂ ಲೆಕ್ಕನೇ ಇಲ್ಲ. ಇಡೀ ದೇಶದಲ್ಲಿ 2019ರಿಂದ 20 ತಗೊಂಡ್ರೆ 16 ಲಕ್ಷ ಹೆಣ್ಣು ಕಾಣೆಯಾಗಿದ್ದಾರ್ರಿ. ಎಷ್ಟು ಜನ ಲೋಕಲ್ ಪೊಲೀಸ್ ಸ್ಟೇಷನ್ ಅಲ್ಲಿ ನೀವು ಹುಡುಕ್ತೀರಾ?
ಸೌಜನ್ಯ ಪ್ರಕರಣದಿಂದ ಪ್ರಾರಂಭ ಆಗಿ ಕರ್ನಾಟಕದಲ್ಲಿ ಮಹಿಳೆಯರ ರಕ್ಷಣೆಗೆ ಸಂಬಂಧಪಟ್ಟಂಗೆ ಸರ್ಕಾರ ಬದಲಾವಣೆ ಆದ ಮೇಲೆ ವಿಶೇಷವಾದ ಬದಲಾವಣೆಗಳು ಆಗಬೇಕು.
ಸಾವಿಗಿಂತ ಮೊದಲು ನ್ಯಾಯ. ನಾನು ತುಂಬಾ ಮಾತಾಡ್ಬೇಕು, ಆದ್ರೆ ಅವನ ಕೊಲೆಗಾರನ ಕೊಲೆಗಾರ ಅಂತಾನೆ ಬಳಸಿ. ಯಾವ ಬಾಲಕನೂ ಅಲ್ಲ, ಯಾವ ಮಗುನೂ ಅಲ್ಲ, ಯಾವ ಇದು ಅಲ್ಲ.
ಸಮಾಜವಾದಿ ಚಿಂತಕರ ಥರ ಆಲೋಚನೆ ಮಾಡ್ತಕ್ಕಂಥ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದಮೇಲೆ ಮಹಿಳೆಯರ ರಕ್ಷಣೆಗಾಗಿ ವಿಶೇಷವಾದ ಟಾಸ್ಕ್ ಫೋರ್ಸನ್ನು ರಚನೆ ಮಾಡಬೇಕು.
ಮಕ್ಕಳು ಆರಾಮಾಗಿ ಆಟ ಆಡ್ಕೊಂಡಿರ್ತಾರೆ. ಅವ್ರಿಗೆ ಜಾತಿ, ಧರ್ಮ, ಲಿಂಗ ತಾರತಮ್ಯ ಏನು ಗೊತ್ತಿರಲ್ಲ. ಆದ್ರೆ ಇವೆಲ್ಲವೂ ಮೀರಿದು ಒಬ್ಬ ಕೊಲೆಗಾರನಿಗೆ ನಾವು ಮಗುನ ಮಕ್ಕಳು ಬಾಲಕನ ಹೆಸರು ಕರೆಯೋ ಅಗತ್ಯ ಇಲ್ಲ.
ಸೌಜನ್ಯ ಪ್ರಕರಣದಿಂದ ಅನೇಕ ಘಟನೆಗಳು ರಾಜ್ಯದಲ್ಲಿ ಪದೇ ಪದೇ ಘಟಿಸ್ತಾ ಇದಾವೆ. ಆ ಘಟಿಸ್ತಕ್ಕಂಥ ಘಟನೆಗಳಿಗೆ ಕ್ರಮಬದ್ಧವಾದ ತನಿಖೆ ಮತ್ತು ಶಿಕ್ಷೆ ಆಗದೇ ಇದ್ದರೆ ಆ ಭರವಸೆ ಕಳ್ಕೊಳ್ಕೋಬೇಕಾಗತ್ತೆ.
ಅವನು ಒಬ್ಬ ಕೊಲೆಗಾರ, ಕೊಲೆಗಾರ ಅಷ್ಟೇ ನನ್ನ ಇದರಲ್ಲಿ. ಮತ್ತೆ ನಾವು ಈಗ JJB ಹೇಳುತ್ತೆ, ನಾವು ಶಿಕ್ಷೆ ಕೊಡೋಕ್ಕಾಗಲ್ಲ ಅಂತ ಮಕ್ಕಳಿಗೆ ಅಂತ ಹೇಳಿ.
ಅದಕ್ಕೆ ಈಗಿನ ಕಾಂಗ್ರೆಸ್ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೀನಿ, ತಕ್ಷಣ ವಿಶೇಷವಾದ ಆಲೋಚನೆ ಮಾಡಿ ವಿಶೇಷ ಟಾಸ್ಕ್ ಫೋರ್ಸ್ ರಚನೆ ಮಾಡಿ ತುರ್ತಾಗಿ ನ್ಯಾಯ ಒದಗಿಸ್ತಕ್ಕಂಥ ಕೆಲಸವನ್ನು ಮಾಡಲೇಬೇಕು ಅಂತಕ್ಕಂಥ ಒತ್ತಾಯವನ್ನು ಈ ಸಂದರ್ಭದಲ್ಲಿ ಮಾಡ್ತೀವಿ.
ಇದರಿಂದ ಸಮಾಜಕ್ಕೆ ಏನ್ ಸಂದೇಶ ಹೋಗುತ್ತೆ? ಹಂಗಾರೆ 16 ವರ್ಷದ ಒಳಗಡೆ ಮಕ್ಕಳು ಏನ್ ಬೇಕಾದ್ರೂ ಮಾಡುದು, ಕಾನೂನು ಪರವಾಗಿ ಶಿಕ್ಷೆ ಕೊಡೋಕ್ಕಾಗಲ್ಲ ಅಂದ್ರೆ ಈ ತರ ಘಟನೆಗಳು ಜಾಸ್ತಿ ಅಥವಾ
ಈ ಒಂದು ಕೇಸ್ನಲ್ಲಿ ಏನು ತಾರತಮ್ಯ ಆಗಿದೆ ಅಂತ ತಮ್ಮ ಗಮನಕ್ಕೆ ಬಂದಿದೆಯಾ?
ಇದನ್ನೇ ಪ್ರೇರಣೆಯಾಗಿ ತಗೊಂಡು ಬೇರೆಯವರು ಅಂತ ಮಕ್ಕಳನ್ನ ಬಳಸ್ಕೊಂಡು ಶಿಕ್ಷೆ ಅನ್ಯಾಯ ಮಾಡ್ಬೋದು.
ಹೌದು, ಈಗ ಅದಕ್ಕೆ ಸಮರ್ಥವಾಗಿ ತನಿಖೆ ಆಗಿರಲಿಲ್ಲ, ಸಮರ್ಥವಾಗಿ ನ್ಯಾಯ ಸಿಕ್ಕಲ್ಲ ಅಂತಕ್ಕಂಥದ್ದು ಅನೇಕ ನಮ್ಮ ವಕೀಲರ ಮೂಲಕ ತಿಳಿದಿರ್ತಕ್ಕಂಥ ವಿಚಾರ.
ಇವೆಲ್ಲವೂ ಕೂಡ ನಮ್ಮ ಮುಂದೆ ಇದೆ. ಹಾಗಾಗಿ ನಮ್ಮೆಲ್ಲರ ಧ್ವನಿ ಅವನಿಗೆ ಶಿಕ್ಷೆ ಮೂಲಕನೇ ಕಾನೂನ ತಿದ್ದುಪಡಿ ಮಾಡ್ಬೇಕು.
ಆ ಕಾರಣಕ್ಕೆ ಎಲ್ಲವನ್ನೂ ಕೂಡ ಮರುಪರಿಶೀಲನೆ ಮಾಡಬೇಕು, ಅದನ್ನು ನ್ಯಾಯಬದ್ಧವಾಗಿ ತನಿಖೆ ಮಾಡಬೇಕು.
ನನ್ನ ಮಗಳಿಗೆ ಅನ್ಯಾಯಕ್ಕೆ ಬಲಿಯಾದಂತ ನನ್ನ ಮಗಳು ನಾನು ಕಳ್ಕೊಂಡು ನಿಂತಿರೋಳಿಗೆ ಇವತ್ತು ಕಾನೂನು ವ್ಯವಸ್ಥೆನಲ್ಲಿ ನನಗೆ ನ್ಯಾಯ ಸಿಗ್ಬೇಕು.
ಒಬ್ಬ ಪ್ರಾಮಾಣಿಕ ಅಧಿಕಾರಿಗಳಿಂದ ಈ ಕೆಲಸ ಮಾಡಿಸಿದ್ರೆ ಮಾತ್ರ ಆ ಸೌಜನ್ಯ ಪ್ರಕರಣಕ್ಕೆ ನ್ಯಾಯ ಸಿಗಲಿಕ್ಕೆ ಸಾಧ್ಯ ಅಂತಕ್ಕಂಥ ವಿಚಾರ ನಮ್ಮ.
ಸಿಗ್ಬೇಕು ಅಂದ್ರೆ ಏನ್ ಮಾಡೋಕೆ ನಾವೆಲ್ಲರೂ ಕೈ ಜೋಡಿಸ್ಬೇಕಾ?